Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಈ ಅಪಘಾತ ಹೇಗಾಯಿತು, ಏನು ಎತ್ತ ಅಂತ ನೋಡೋದಾದ್ರೆ, ಸೀಬರ್ಡ್ ಕಂಪನಿಯ non A C sleeper bus ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೋಗ್ತಾ ಇತ್ತು. ಬೆಂಗಳೂರಿನಿಂದ ಗೋಕರ್ಣಕ್ಕೆ ಈ ಬಸ್ ಹೋಗ್ತಾ ಇತ್ತು. ಇದೇ ವೇಳೆ ಬೆಂಗಳೂರು ಕಡೆಗೆ ಒಂದು ಕಂಟೈನರ್ ಬರ್ತಾ ಇತ್ತು. ಎದುರಿಗೆ ಬರ್ತಾ ಇದ್ದಂತಹ ಈ ಕಂಟೈನರು ಎದುರಿಗೆ ಹಾಕಿದ್ದಂತಹ ಡಿವೈಡರ್ ಏನಿದೆ, ಪಕ್ಕದಲ್ಲಿ ಇದ್ದಂತಹ ಡಿವೈಡರು, ಅದಕ್ಕೆ ಗುದ್ದಿ ಅದರ ಮೇಲಿಂದ ಹಾರಿ ಬಂದು ಅಪಘಾತ ಸಂಭವಿಸಿದೆ. ಇನ್ನು ಕಂಟೈನರ್ನ ಲಾರಿಯ ಚಾಲಕ ನಿದ್ರೆ ಮಂಪರಿನಲ್ಲಿ ಇದ್ದ. ಮೊದಲು ಕಂಟೈನರ್ ಡಿವೈಡರ್ಗೆ ಡಿಕ್ಕಿ ಹೊಡೆಯತ್ತೆ, ಆನಂತರ ಡಿವೈಡರ್ ದಾಟಿ ಬಂದು ಎದುರಿಗೆ ಬರ್ತಾ ಇದ್ದಂತಹ ಬಸ್ಗೆ ಗುದ್ದಿದೆ. ಬಸ್ನ ಡೀಸೆಲ್ ಟ್ಯಾಂಕ್ ಏನಿತ್ತು, ಆ ಟ್ಯಾಂಕ್ಗೇನೆ ಈ ಕಂಟೈನರ್ ಲಾರಿ ಡಿಕ್ಕಿ ಹೊಡೆದಿದ್ರಿಂದಾಗಿ ಕ್ಷಣ ಮಾತ್ರದಲ್ಲಿ ಡಿಕ್ಕಿಯ ರಭಸಕ್ಕೆ ಡೀಸೆಲ್ ಟ್ಯಾಂಕ್ಗೆ ಬೆಂಕಿ ಹೊತ್ಕೊಂಡಿದೆ. ಅಂದರೆ ಘರ್ಷಣೆ ಏನು ಉಂಟಾಗತ್ತೆ, ಆ ಘರ್ಷಣೆಯ ಶಾಖಕ್ಕೆ, ಅದರ ಬೆಂಕಿಯ ಕಿಡಿಗೆ ಡೀಸೆಲ್ ಟ್ಯಾಂಕ್ಗೆ ಇದ್ದಕ್ಕಿದ್ದಂತೆ ಬೆಂಕಿ ಹೊತ್ಕೊಳ್ತು. ಇದೇ ಸಂದರ್ಭದಲ್ಲಿ ಬಸ್ನಲ್ಲಿ ಪ್ರಯಾಣಿಕರು ಎಲ್ಲರೂ ಕೂಡ ನಿದ್ರೆ ಮಂಪರಿನಲ್ಲಿದ್ದರು, ಎಲ್ಲರೂ ಕೂಡ ಮಲಗಿದ್ರು, ಚೆನ್ನಾಗಿ ನಿದ್ರೆಗೆ ಜಾರಿದ್ರು. ತಕ್ಷಣ ಬೆಂಕಿ ಹತ್ಕೊಂಡು ಏಕಾಏಕಿ ನೋಡ ನೋಡ್ತಾ ಇದ್ದಂತೆ ಇಡೀ ಬೆ ಬಸ್ಗೆ, ಆ ಒಂದು ಇಡೀ ಸಂಪೂರ್ಣ ಬಸ್ಗೆ ಬಸ್ಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಯಾಕಂದರೆ ಆ ಬ ಕಂಟೈನರ್ ಏನಿದೆ ಅದು ಡಿಕ್ಕಿ ಹೊಡೆದಿದ್ದೆ ಆ ಒಂದು ಡೀಸೆಲ್ ಟ್ಯಾಂಕ್ಗೆ. ಹೀಗಾಗಿ ಡೀಸೆಲ್ ಟ್ಯಾಂಕ್ಗೆ ಡಿಕ್ಕಿ ಹೊಡೆದಿದ್ರಿಂದಾಗಿ ನೋಡ ನೋಡ್ತಾ ಇದ್ದಂತೆ ಬೆಂಕಿ ಹೊತ್ಕೊಳ್ಳುತ್ತೆ. ಇನ್ನು ಡೀಸೆಲ್ ಟ್ಯಾಂಕ್ಗೆ ಬೆಂಕಿ ಹೊತ್ಕೊಳ್ತಾ ಇದ್ದಂತೆ ಇಡೀ ಬಸ್ಗೆ ತತ್ಕ್ಷಣ ಬೆಂಕಿ ಆವರಿಸ್ಕೊಳ್ಳೋದಕ್ಕೆ ಆರಂಭ ಆಗತ್ತೆ. ಅಪಘಾತ ಆಗ್ತಾ ಇದ್ದಂತೆ ಯಾರ್ಯಾರಿಗೆ ಎಚ್ಚರವಾಯಿತು ಅಂಥವರು ಇಮಿಡಿಯೇಟ್ ಆಗಿ ಹೊರಗಡೆ ಹಾರಿ ತಮ್ಮ ಜೀವ ಕಾಪಾಡ್ಕೊಳ್ಳೋದಕ್ಕೆ ಮುಂದಾದರು, ತಮ್ಮ ಜೀವ ಕಾಪಾಡಿಕೊಂಡ್ರು. ಆದರೆ ಈ ಅಪಘಾತದಲ್ಲಿ ಯಾರ್ಯಾರಿಗೆ ಗಾಯಗಳಾಗಿತ್ತು, ಎದ್ದು ಹೊರಗಡೆ ಹೋಗಿ ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಆಗಲಿಲ್ಲ, ಅವರು ತಮ್ಮ ಜೀವ ಉಳಿಸ್ಕೊಳ್ಳೋದಕ್ಕಾಗಲಿಲ್ಲ. ಈ ಸಂಪೂರ್ಣ ಅಪಘಾತಕ್ಕೆ ಸಂಬಂಧಪಟ್ಟಂತೆ ಎ ಐ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ, ಎ ಐ ಚಿತ್ರಗಳನ್ನು ನೋಡ್ತಾ ಇದ್ದೀರಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ನಾವು ಈ ಅಪಘಾತವನ್ನು ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿದ್ರೆಯ ಮಂಪರಿನಲ್ಲಿ ಇದ್ದಂತಹ ಆ ಬಸ್ ಕಂಟೈನರ್ನ ಚಾಲಕ ಏನಿದ್ದಾನೆ, ಆತ ನಿದ್ರೆಯ ಮಂಪರಿನಲ್ಲಿ ನೋಡ ನೋಡ್ತಾ ಇದ್ದಂತೆ ಪಕ್ಕದಲ್ಲಿ ಇದ್ದಂತಹ ಡಿವೈಡರ್ ಏನಿದೆ, ಆ ಡಿವೈಡರ್ಗೆ ಡಿಕ್ಕಿ ಹೊಡೆದು ಡಿವೈಡರ್ ದಾಟಿ ಬಂದು ಪ್ರಯಾಣ ಮಾಡ್ತಾ ಇದ್ದಂತಹ ಬಸ್ ಏನಿದೆ, ಎದುರಿಗೆ ಬರ್ತಾ ಇದ್ದಂತಹ ಬಸ್ ಏನಿತ್ತು, ಆ ಖಾಸಗಿ ಬಸ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಅದು ಕೂಡ ಆ ಡೀಸೆಲ್ ಟ್ಯಾಂಕ್ ಏನಿದೆ, ಖಾಸಗಿ ಬಸ್ನ ಡೀಸೆಲ್ ಟ್ಯಾಂಕ್ ಏನಿತ್ತು ಆ ಟ್ಯಾಂಕ್ಗೆ ಡಿಕ್ಕಿ ಹೊಡೆದಿದ್ರಿಂದಾಗಿ ಅದರ ಘರ್ಷಣೆಗೆ ಏಕಾಏಕಿ ಬೆಂಕಿ ಹೊತ್ಕೊಳ್ಳುತ್ತೆ. ಡೀಸೆಲ್ ಸೋರಿಕೆ ಆಗುತ್ತೆ. ಇಡೀ ಡೀಸೆಲ್ ಟ್ಯಾಂಕ್ಗೆ ಬೆಂಕಿ ಹೊತ್ಕೊಂಡು ಕ್ಷಣ ಮಾತ್ರದಲ್ಲಿ ಇಡೀ ಬಸ್ಗೆ ಬೆಂಕಿ ವ್ಯಾಪಿಸ್ಕೊಳ್ಳುತ್ತೆ. ಹೀಗಾಗಿ ಒಳಗಡೆ ಯಾರ್ಯಾರು ಗಾಯಾಳುಗಳಿದ್ರು, ಯಾರಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ, ಅವರು ಆ ಬಸ್ನಲ್ಲಿ ಸುಟ್ಟು ಕರಕಲಾಗಿದ್ದಾರೆ, ತಮ್ಮ ಉಸಿರನ್ನೇ ಚೆಲ್ಲಿದ್ದಾರೆ. ಇನ್ನುಳಿದವರು ಆ ಬಸ್ನಲ್ಲಿ ಇದ್ದಂತಹ ಒಂದು ಗ್ಲಾಸ್ಗಳೇನಿತ್ತು ಅದನ್ನು ಒಡೆದು ಅಲ್ಲಿಂದ ಹೊರಗಡೆ ಜಿಗಿದು ತಮ್ಮ ಜೀವ ಉಳಿಸ್ಕೊಂಡಿದ್ದಾರೆ. ಎಮರ್ಜೆನ್ಸಿ ಎಕ್ಸಿಟ್ಗೆ ಏನಾದರೂ ಇರಬೇಕು ಅನ್ನುವಂತಹ ಒಂದು ಬೇಡಿಕೆ ಕೂಡ ಹಲವಾರು ದಿನಗಳಿಂದ ಇದೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಬೆಳವಣಿಗೆಗಳು ಈವರೆಗೂ ಕ್ಷಣಿಕ, ಯಾವುದೇ ರೀತಿಯಾದಂತಹ ಕ್ರಮಗಳಾಗೋದಿಲ್ಲ, ಅಪಘಾತ ಆಗತ್ತೆ. ಎಮರ್ಜೆನ್ಸಿ ಎಕ್ಸಿಟ್ ಏನಾದರೂ ಇತ್ತಾ? ಕೇವಲ ಒಂದೇ ಒಂದು ಡೋರ್ಗಳಿರುತ್ತೆ ಪ್ರತಿಯೊಂದು ಬಸ್ಗಳಿಗೆ. ಅದರಲ್ಲೂ ಈ ರಾತ್ರಿ ಪ್ರಯಾಣ ಮಾಡುವಂತಹ ಬಸ್ಗಳೇನಿದ್ದಾವೆ, ಮ್ಯಾಕ್ಸಿಮಮ್ ಅಂತಹ ಬಸ್ಗಳಿಗೆ ಒಂದೇ ಒಂದು ಡೋರ್ ಇರುತ್ತೆ. ಹೀಗಾಗಿ ಈ ರೀತಿಯ ಒಂದು ಅಪಘಾತಗಳ ತೀವ್ರತೆ ಜಾಸ್ತಿ ಆಗುತ್ತೆ. ಈ ಹಿಂದೆ ಆಂಧ್ರದಲ್ಲಿ ಸುಟ್ಟ ಏನು ಬಸ್ ದುರಂತ ಏನು ಸಂಭವಿಸಿತ್ತು, ಇಡೀ ಬಸ್ಗೆ ಬೆಂಕಿ ಹೊತ್ಕೊಂಡು ಬಸ್ ಸುಟ್ಟು ಕರಕಲಾಗಿತ್ತು, ಅನೇಕರು ಜೀವ ಕಳ್ಕೊಂಡ್ರು. ಅದಾದ ನಂತರವಾದರೂ ಬೇರೆ ಬೇರೆ ರಾಜ್ಯಗಳ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕಾಗಿತ್ತು, ಕೇಂದ್ರ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕಾಗಿತ್ತು, ಇದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕಾಗಿತ್ತು. ಆದರೆ ಯಾವುದೇ ಕ್ರಮಗಳಾಗಲಿಲ್ಲ. ಈಗ ಸರ್ಕಾರದ ನಿರ್ಲಕ್ಷ್ಯಗಳಿಗೆ, ಆ ಕಂಟೈನರ್ ಚಾಲಕನ ನಿರ್ಲಕ್ಷ್ಯಕ್ಕೆ ಅನೇಕರು ಬಲಿಯಾಗಿದ್ದಾರೆ.
ಸೈಡ್ ಅಣ್ಣ.